Hi Malenadu, ನಾನು ಎಲ್ಲಿ ಹೋದ್ರು ಇವತ್ ಮೀನ್ ಹಿಡಿಯಕ್ ಹೋಗಿಲ್ವಾ, ಮೀನ್ ಸಿಕ್ಕಿಲ್ವಾ ಅಂತ ಕೇಳ್ತಾ ಇದ್ದೀರಾ. ಎಂತ ಮಾರ್ರೆ, ದಿನ ಮೀನ್ ತಿನ್ ತಿನ್ ನಮ್ಗೂ ಬೋರ್ ಆಗಲ್ವಾ? ಇವತ್ ಏಡಿ ಹಿಡಿಯಕ್ ಹೋಗೋಣ ಬನ್ನಿ. ರಾತ್ರಿ ಹೊತ್ತು ನಮ್ಮೂರಲ್ಲಿ ಏಡಿಗಳು ರಾಶಿ ರಾಶಿ ಸಿಗ್ತವೆ, ಹಗ್ಲೊತ್ ಸಿಗೋದ್ ಬಾರಿ ಕಷ್ಟ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಹೊಸ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದೀನಿ. ಅಯ್ಯೋ, ಅಂತ ಸ್ಪೆಷಲ್ ಟೆಕ್ನಾಲಜಿ ಏನಲ್ಲ ಮರ್ರೆ. ನಮ್ಮನೆ ಲವ್ ಬರ್ಡ್ಸ್ ಇಂದೊಂದು ಕೇಜ್ ಇತ್ತು. ಆ ಕೇಜಿಗೆ ಹಗ್ಗ ಕಟ್ಬಿಟ್ಟು ಅದ್ರೊಳಗಡೆ ಮೀನ್ ಪಚ್ಚಿ ಹಾಕಿ ಅದ್ರ ಸಹಾಯದಿಂದ ಏಡಿ ಹಿಡಿಯೋದ್ ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ರಿಗೂ ಗೊತ್ತಿರುತ್ತೆ ಕೋಳಿ ಪಚ್ಚಿ ಮತ್ತೆ ಮೀನ್ ಪಚ್ಚಿಲಿ ಏಡಿಗಳು ಸಿಗ್ತವೆ ಅಂತ ಹೇಳಿ. ಗೊತ್ತಿಲ್ಲದೆ ಇರೋರಿಗೆ ನಂದೊಂದು ಚಿಕ್ಕ ಸಜೆಷನ್ನು, ಬೈಗೆ ಮೀನ್ ಪಚ್ಚಿಗೆ ಸಿಗೋಷ್ಟು ಏಡಿಗಳು ಮತ್ತೆ ಯಾವ ಫುಡ್ಡಿಗೂ ಸಿಗಲ್ಲ. ಇಲ್ಲಿ ನೋಡಿ, ಈ ಕೇಜಿಗೆ ಎರಡು ಸೊಪ್ಪಿನ ಹಗ್ಗ ಕಟ್ಟಿದ್ದೀನಿ, ಅದ್ರ ಮಧ್ಯದಲ್ಲಿ ಮೀನ್ ಪಚ್ಚಿ ಇಟ್ಟಿದ್ದೀನಿ. ಈ ಕೇಜಿನ ಕಾಲ್ ಗಂಟೆ ನೀರಲ್ಲಿ ಮುಳುಗ್ಸಿಟ್ರೆ ಆ ಮೀನ್ ಪಚ್ಚಿ ವಾಸನೆಗೆ ಏಡಿಗಳು ಬರ್ತವೆ. ಆಮೇಲೆ ಎತ್ತಿದ್ರೆ ಆಯ್ತು. ಇಲ್ಲಿ ನೋಡಿ ಎಷ್ಟು ಏಡಿಗಳು ಸಿಗ್ತಾ ಇದಾವೆ ಅಂತ ಹೇಳಿ. ನಾವ್ ಯಾವಾಗ್ಲೂ ರಾತ್ರಿ ಟೈಮಲ್ಲೇ ಏಡಿ ಹಿಡಿಯೋದು. ರಾತ್ರಿ ಹೊತ್ತಲ್ಲಿ ನೀರಲ್ಲಿ ಹರಿತಾ ಇರ್ತವೆ, ಆರಾಮಾಗಿ ಹಿಡ್ಕೊಂಡ್ ಬರ್ಬೋದು. ಹಗ್ಲೊತ್ತು ಏಡಿ ಹಿಡಿಯೋದೇ ತುಂಬಾ ಕಷ್ಟ. ಏಡಿ ಹಿಡಿಯಕ್ಕೆ ಒಂದೊಂದ್ ಊರಲ್ಲಿ ಒಂದೊಂದ್ ಟೆಕ್ನಿಕ್ ನ ಯೂಸ್ ಮಾಡ್ತಾರೆ. ಅದ್ರಲ್ಲಿ ಇದು ಒಂದು. ಇದಕ್ ನಾವು ಕಪ್ಕೋಲು ಅಂತೀವಿ. ಕೋಲಿನ ತುದಿಗೆ ಸಾಯಿಸಿರೋ ಕಪ್ಪೆನ ಕಟ್ಟಿ ಏಡಿ ಹಿಡಿತಾರೆ. ಬಟ್ ನಾನಿಲ್ಲಿ ಮೀನ್ ಪಚ್ಚಿ ಕಟ್ಟಿದ್ದೀನಿ. ಏಡಿಗಳಿರೋ ಕುಣಿ ಹತ್ರ ಈ ಕಪ್ಕೋಲನ್ನ ಹಾಕಿದ್ರೆ ಅದ್ರಲ್ಲಿರೋ ಮೀನ್ ಪಚ್ಚಿನ ತಿನ್ನೋದಕ್ಕೆ ಏಡಿ ಹೊರಗಡೆ ಬರುತ್ತೆ. ಕುಣಿಯಿಂದ ಹೊರಗಡೆ ಬಂದ ಏಡಿ ಮೀನ್ ಪಚ್ಚಿನ ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ. ಆವಾಗ ನಿಧಾನಕ್ಕೆ ದಡಕ್ ತಗೊಂಡ್ ಬಂದು ಏಡಿ ತಕೊಂಡ್ರೆ ಆಯ್ತು. ಮಲ್ನಾಡವರಿಗೆ ಬಿದಿರಿನಿಂದ ಮಾಡಿರೋ ಕೂಣಿ ಪರಿಚಯ ಇದ್ದೇ ಇರುತ್ತೆ. ಅದೊಂದಿತ್ತು ಅಂತ ಹೇಳಿದ್ರೆ ಏಡಿ ಹಿಡಿಯಕ್ಕೆ ಇಷ್ಟೊಂದು ಕಷ್ಟ ಪಡೋದ್ ಬೇಡ. ಕೂಣಿಗೆ ಮೀನ್ ಪಚ್ಚಿ ಅಥವಾ ಏಡಿ ಪಚ್ಚಿನ ಹಾಕಿ ರಾತ್ರಿ ತಗೊಂಡ್ ಬಂದ್ ನೀರಲ್ಲಿ ಮುಳುಗ್ಸಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ರಾಶಿ ರಾಶಿ ಏಡಿಗಳು ಬಿದ್ದಿರುತ್ತೆ. ಸುಮ್ನೆ ನಡ್ಕೊಂಡು ಹೋಗ್ತಿದ್ರು ಏಡಿಗಳು ಅಲ್ಲೊಂದು ಇಲ್ಲೊಂದು ಕಾಣಿಸ್ತವೆ. ಬೇಕೇ ಬೇಕು ಅಂತ ಹೇಳಿ ಹೋದಾಗ ಒಂದೇ ಒಂದ್ ಏಡಿನೂ ಸಿಗಲ್ಲ. ನಾನಿವಾಗ ಈ ರಣಬಿಸ್ಲಲ್ಲಿ ಕುತ್ಕೊಂಡು ಏಡಿ ಹಿಡಿತಿರೋದಕ್ ಕಾರಣ ನಾಳೆ ನಮ್ಮ ಮನೇಲಿ ಮಾಲಯ್ಯ. ನಮ್ಮಮ್ಮ ಜಕ್ಣಿ ಗಿಡಕ್ಕಾದ್ರೂ ಎರಡು ಏಡಿ ಸಿಕ್ಕಿದ್ರೆ ಅಂತ ಹೇಳ್ತಿತ್ತು. ಅದಕ್ಕೋಸ್ಕರ ನೋಡೋಣ ಅಂತ ಬಂದೆ. ವರ್ಷಕ್ಕೊಂದ್ಸಲ ಜಕ್ಣಿಗೆ ಅನ್ನ ಹಾಕೋದು, ಮತ್ತೆ ಏಡಿ ಸಾರು ಇಲ್ದೆ ಜಕ್ಣಿ ಅನ್ನ ತಿಂದಿಲ್ಲ ಅಂದ್ರೆ ಕಷ್ಟ. ಇಷ್ಟೊತ್ತು ಕಷ್ಟಪಟ್ಟಿದ್ಕೇನ್ ಲಾಸ್ ಆಗಿಲ್ಲ, ಸುಮಾರು ಏಡಿಗಳು ಸಿಕ್ಕಿದಾವೆ. ಆದ್ರೆ ಏಡಿ ಹಿಡಿಬೇಕಾದ್ರೆ ಒಂದೇ ಒಂದ್ ಭಯ ಅಂತ ಹೇಳಿದ್ರೆ ಈ ಹಾವುಗಳು. ಮೀನ್ ಪಚ್ಚಿ ಸ್ಮೆಲ್ಲಿಗೆ ಏಡಿಗಳು ಹೆಂಗ್ ಹೊರಗಡೆ ಬರ್ತವೋ ಅದೇ ತರ ರಾಶಿ ರಾಶಿ ಹಾವುಗಳು ಕೂಡ ಬರ್ತವೆ. ಮೇಲ್ಗಡೆ ನೀವು ಮೀನ್ ಪಚ್ಚಿ ಸ್ಮೆಲ್ ಮಾಡಿದ್ರೆ ಕೆಳಗಡೆ ಎಲ್ಲಿವರೆಗೂ ನೀರ್ ಹರಿಯುತ್ತೋ ಅಲ್ಲಿವರೆಗೂ ಏಡಿಗಳು ಹೊರಗಡೆ ಬರ್ತವೆ. ನನಗಿವಾಗ ಈ ತಂಡಿಲಿ ಕೆಳಗ್ ತನಕ ನಡ್ಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳಿ ಒಂದೇ ಜಾಗದಲ್ಲಿ ಕುತ್ಕೊಂಡು ಏಡಿ ಹಿಡಿತಾ ಇದ್ದೀನಿ. ಸದಾ ಪ್ರಕೃತಿ ಜೊತೆ ಬೆಳೆದ ನನಗೆ ಇದೆಲ್ಲ ಏನು ಹೊಸ್ತಲ್ಲ. ಮನೇಲಿದ್ದಾಗ ನಾನ್ ಮಾಡೋ ಕೆಲ್ಸಗಳು ಈ ಮಣ್ಣು ಹೊರೋದು, ಗೊಬ್ಬರ ಹೊರೋದು, ಗದ್ದೆ ಕುಯ್ಲು, ನಟ್ಟಿ, ಅದ್ರ ಜೊತೆಗೆ ಈ ಏಡಿ ಹಿಡಿಯೋದು, ಮೀನ್ ಹಿಡಿಯೋದು, ಇದೆಲ್ಲ ಗೊತ್ತಾದ್ಮೇಲೆ ಸುಮಾರು ಜನ ನನ್ನ ವಿಚಿತ್ರವಾಗಿ ನೋಡ್ತಾರೆ. ಸುಮಾರು ಜನ ಖುಷಿ ಪಟ್ರೆ ಇನ್ನು ಅರ್ಧಕ್ಕರ್ಧ ಜನ ಗಂಡ್ ಬೀರಿ ಟಾಮ್ ಬಾಯ್ ಅಂತಾರೆ. ಅಯ್ಯೋ, ಹೇಳೋರ್ ಹೇಳ್ಕೊಂಡ್ಲಿ, ಅವರಿಗೋಸ್ಕರ ನಾವು ನಮ್ ಖುಷಿನ ಹಾಳ್ ಮಾಡ್ಕೊಳಕ್ಕಾಗುತ್ತಾ? ನಾನು ಏಡಿ ಹಿಡಿಯೋದ್ ಗೊತ್ತಾದ್ಮೇಲೆ ಸುಮಾರು ಜನ ನನಗ್ ಕೇಳೋ ಕಾಮನ್ ಕ್ವಶನ್, ನಿನಗ್ ಭಯ ಆಗಲ್ವಾ? ಇಷ್ಟು ದೊಡ್ಡ ಜೀವ, ಅಷ್ಟು ಸಣ್ಣ ಜೀವಿಗೆ ಯಾಕೆ ಭಯ ಪಡ್ಬೇಕು?
ಅಯ್ಯೋ, ಈ ಪ್ರಾಣಿಗಳು ಏನೋ ಮಾಡ್ತವೆ ಅಂತ ಹೇಳಿ ಅವಕ್ ನಾನ್ ಭಯ ಪಡೋದು ಸ್ವಲ್ಪ ಕಮ್ಮಿನೇ. ಗ್ರಹಚಾರ ನೆಟ್ಟಗಿದ್ದಾಗ ಹುಲಿ, ಸಿಂಹ, ಚಿರತೆ, ಆನೆ ಅಂತ ಪ್ರಾಣಿಗಳಿಂದ ಬದುಕುಳಿಬಹುದು. ಆದ್ರೆ ಮನುಷ್ಯ ಅನ್ನೋ ಕ್ರೂರ ಮೃಗದಿಂದ ತಪ್ಪಿಸ್ಕೊಳ್ಳೋದು ಭಾರಿ ಕಷ್ಟ. ಬೇರೆ ಎಲ್ಲಾ ಪ್ರಾಣಿಗಳು ಆಹಾರಕ್ಕೋಸ್ಕರ ಬೇರೆ ಪ್ರಾಣಿಗಳನ್ನ ಕೊಂದು ತಿಂತವೆ. ಹೊಟ್ಟೆ ತುಂಬಿದ್ಮೇಲೆ ಅವು ಕೂಡ ಬೇಟೆಯಾಡೋದ್ನ ನಿಲ್ಸ್ಬಿಡ್ತವೆ. ಆದ್ರೆ ಮಾನವೀಯತೆ ಇರೋ ಮನುಷ್ಯ ಅನ್ನೋ ಬುದ್ಧಿವಂತ ಪ್ರಾಣಿ ಭೂಮಿ ಮೇಲಿರೋ ಎಲ್ಲಾ ಜೀವ ಸಂಕುಲಗಳನ್ನು ಬೇಟೆಯಾಡೋದ್ರ ಜೊತೆಗೆ ತನ್ನದೇ ಆದ ಮನುಷ್ಯ ಜಾತಿಯನ್ನು ಕೂಡ ತನ್ನ ದ್ವೇಷ, ಸಿಟ್ಟು, ಅಸೂಯೆ, ಸ್ವಾರ್ಥಕ್ಕೋಸ್ಕರ ಕೊಲೆ ಮಾಡ್ತಾನೆ. ಅದಕ್ಕೆ ನಾನು ಹೇಳೋದು, ಹುಲಿ, ಸಿಂಹ, ಚಿರತೆ, ಆನೆ ಇಂಥ ಮೂಕ ಪ್ರಾಣಿಗಳಿಂದ ಬದುಕ್ಬೋದು, ಆದ್ರೆ ಮನುಷ್ಯ ಅನ್ನೋ ಬುದ್ಧಿವಂತ ಪ್ರಾಣಿಯಿಂದ ಮಾತ್ರ ಬದುಕಕ್ ಸಾಧ್ಯನೇ ಇಲ್ಲ. ಇವಾಗ ಗೊತ್ತಾಯ್ತಾ ನನ್ ಮೆಂಟಾಲಿಟಿ, ಏಡಿ ಹಿಡಿಯಕ್ ಯಾಕೆ ಭಯ ಇಲ್ಲ ಅಂತ? ಅಯ್ಯೋ, ಮಾಲಯ್ಯ ಅಂತ ಏಡಿ ಹಿಡಿಯಕ್ಕಂತ ಬಂದಿದ್ದೆ. ನೀವು ಕೇಳ್ಬಾರ್ದು ಕ್ವಶನ್ ಎಲ್ಲ ಕೇಳಿ ನಾನಿವಾಗ ಫಿಲಾಸಫಿನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಏಡಿಗಳಂತ ದಡ್ಡ ಪ್ರಾಣಿಗಳು ಇನ್ನೊಂದಿಲ್ಲ. ಇವುಗಳ ಬಗ್ಗೆ ಒಂದ್ ವಿಷಯ ಹೇಳ್ತೀನಿ ಕೇಳಿ. ನೀವೊಂದ್ ನಾಲ್ಕ್ ಮೀನ್ ತಗೊಂಡ್ ಬಂದು ಬಕೆಟಲ್ಲಿ ನೀರ್ ಹಾಕಿ ಮೀನುಗಳನ್ನ ಅದ್ರೊಳಗಿಡಿ. ಅವುಗಳು ಹೆಂಗಾದ್ರೂ ಬದುಕ್ಲೇಬೇಕು ಅಂತ ಹೇಳಿ ಬಕೆಟ್ ಇಂದ ಹಾರಕ್ಕೆ ಟ್ರೈ ಮಾಡ್ತವೆ. ಕೆಲವೊಂದು ಮೀನುಗಳು ನೀರ್ ಸಿಕ್ಕಿದ್ರೆ ಬದುಕ್ತವೆ, ಇನ್ ಕೆಲವೊಂದೊಂದು ಅಲ್ಲೇ ಕೆಳಗಡೆ ಬಿದ್ದು ಸಾಯ್ತವೆ. ಆದ್ರೆ ಅವುಗಳು ಬದುಕ್ಲೇಬೇಕು ಅಂತ ಹೇಳಿ ಪ್ರಯತ್ನನಾದ್ರೂ ಪಡ್ತವೆ. ನೀರಿದ್ರೂ ಇಲ್ಲ ಅಂದ್ರೂ ಬದುಕೋ ಈ ಏಡಿಗಳನ್ನ ನೀವೊಂದ್ ಬಕೆಟಿಗೆ ಹಾಕಿಡಿ. ಒಂದ್ ಏಡಿ ಮೇಲ್ ಹತ್ತಕ್ ಟ್ರೈ ಮಾಡಿದ್ರೆ ಇನ್ನೊಂದ್ ಏಡಿ ಕಾಲು ಹಿಡಿದು ಎಳೆಯುತ್ತೆ, ಸೇಮ್ ಮನುಷ್ಯನ್ ತರ. ನಾನ್ ಬದುಕಿಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ಮಾತ್ರ ಬದುಕ್ಲೇಬಾರ್ದು ಅಂತ. ಏಡಿ ಹಿಡಿಯೋದ್ ಹೆಂಗೆ ಅಂತ ತೋರ್ಸ್ಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ಊಟ ಇಲ್ಲದೆ ಇದೇ ಕೆಲಸ ಮಾಡ್ತಾ ಇದ್ದೀನಿ. ಮನೆಗ್ ಹೋಗ್ ಬಂದು ಆಮೇಲೆ ನೋಡೋಣ. ಅಲ್ಲಿ ಕೆಳಗಡೆ ಕೂಣಿ ಹಾಕಿದೀನಿ, ಅಲ್ಲಿ ಹಾವು ಬೇರೆ ಇದೆ. ಇವಾಗ ಮನೆಗ್ ಹೋಗ್ತೀನಿ, ಆಮೇಲೆ ಬಂದು ನೋಡ್ತೀನಿ ಎಷ್ಟೇಡಿ ಸಿಕ್ಕಿದಾವೆ ಅಂತ ಹೇಳಿ ತೋರಿಸ್ತೀನಿ. ಮನೆಗೇನೋ ಹೋಗ್ ಬಂದೆ, ಈ ಹಾವು ಮಾತ್ರ ಇಲ್ಲೇ ಇದೆ. ಆ ದೊಡ್ಡ ಬಕೆಟ್ ಯಾರು ತಗೊಂಡ್ ಬರ್ತಾರೆ ಅಂತ ಹೇಳಿ ಸಣ್ಣ ಬಕೆಟ್ ತಗೊಂಡ್ ಬಂದಿದ್ದೆ. ಒಂದ್ ಏಡಿ ಸಿಕ್ಕಿದೆ, ಇನ್ನೊಂದ್ ಏಡಿ ಕೋಲಿ ಕಚ್ಕೊಂಡಿದೆ ನೋಡಿ. ನನ್ಗೊಂದ್ ದೊಡ್ಡ ಆಶ್ಚರ್ಯ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಇರೋರೆಲ್ಲ ಏಡಿ ಹಿಡಿತಾರೆ, ಆದ್ರೂ ಕೂಡ ಇಷ್ಟೊಂದ್ ಏಡಿಗಳು ಎಲ್ಲಿಂದ ಬರ್ತವೆ ಅಂತ. ನಾನ್ ಯಾವಾಗ್ಲೂ ಏಡಿ ಹಿಡಿಯೋದಾದ್ರೆ ಈ ತರ ಜೀವ ಇರೋ ಅಂತ ಏಡಿಗಳನ್ನೇ ಹಿಡ್ಕೊಂಡ್ ಬರ್ತೀನಿ. ಜೀವ ಇರೋ ಏಡಿಗಳನ್ನ ತಗೊಂಡ್ ಬಂದ್ ಬಕೆಟಿಗೆ ಹಾಕಿಟ್ಕೊಂಡ್ರೆ ನಾವ್ ಯಾವತ್ ಬೇಕಾದ್ರೂ ಸಾರ್ ಮಾಡ್ಕೊಂಡ್ ತಿನ್ಬೋದು. ಏಡಿ ಕೈಲಿ ಕಚ್ಚಿಸ್ಕೊಂಡಿದೀವಿ, ಅದ್ರ ಕೊಂಬ್ ನೋಡಿದ್ರೇನೆ ಭಯ ಆಗುತ್ತೆ ಅಂತ ಹೇಳೋರು ನನ್ನ ಹತ್ರ ಟ್ರೈನಿಂಗಿಗೆ ಬನ್ನಿ, ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀನಿ. ಸುಮಾರು ಜನ ಕೇಳ್ತೀರಾ, ಅವರು ಇವರು ನೋಡ್ತಾರೆ, ಏನಾರ ಅನ್ಕೊಳ್ತಾರೆ ಅಂತ ನಾಚಿಕೆ ಆಗಲ್ವಾ ಅಂತ. ನಾನು ಎಲ್ರಲ್ಲಿ ಒಬ್ಳಾಗಿ ಎಲ್ರ ತರ ನಾರ್ಮಲ್ ಆಗಿರಕ್ಕೆ ಇಷ್ಟ ಇಲ್ಲ. ನಾನು ಯಾವಾಗ್ಲೂ ಎಲ್ರಿಗಿಂತ ಡಿಫ್ರೆಂಟ್ ಆಗಿರ್ಬೇಕು ಅಂತ ಹೇಳಿ ಅನ್ಕೊಳ್ತೀನಿ. ಎಲ್ರು ಕಾಮನ್ ಆಗಿ ಮಾಡೋ ಅಂತ ಕೆಲ್ಸಗಳ ಮೇಲೆ ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ನನಗೆ. ಎಲ್ರಲ್ಲಿ ಒಬ್ಳಾಗಿ ಗುಂಪಲ್ಲಿ ಇರೋಕ್ಕಿಂತ ಎಲ್ರಿಗಿಂತ ಡಿಫ್ರೆಂಟ್ ಆಗಿ ಗುಂಪಿಂದ ಹೊರಗಡೆ ಇರಕ್ಕೆ ಇಷ್ಟಪಡ್ತೀನಿ ನಾನು. ಸೆಕೆಂಡ್ ಟೈಮ್ ಹೋಗಿದ್ಕೆ ನಾಲ್ಕು ಏಡಿ ಸಿಕ್ಕಿದವೆ. ಸಂಜೆ ಆಯ್ತು ಅಂತ ಹೇಳಿ ಮನೆಗ್ ಬಂದೆ. ಒಟ್ ಸಿಕ್ಕಿದ್ದು 18 ಏಡಿ. ಇಲ್ಲಿ ಮನೆಗ್ ಬಂದು ಬುಟ್ಟಿ ಹಾಕಿ ಲೆಕ್ಕ ಮಾಡಿ ನೋಡಿದ್ರೆ 12 ಮಾತ್ರ ಇದಾವೆ. ಇವಾಗಷ್ಟೇ ಹೇಳಿದೆ, ಏಡಿಗಳು ತಪ್ಪಿಸ್ಕೊಂಡು ಹೋಗೋದಿಲ್ಲ, ಬಕೆಟಲ್ಲೇ ಇರ್ತವೆ ಅಂತ. ಕೆಳಗಡೆ ಎಲ್ಲಾ ಹುಡುಕಿ ಏಡಿ ಕಮ್ಮಿ ಇದಾವಲ್ಲ ಅಂತ ಹೇಳಿ ಅಮ್ಮನ್ ಕೇಳಿದ್ರೆ ಅಮ್ಮ ಹೇಳ್ತದೆ ಆರ್ ಏಡಿ ಸಾರ್ ಮಾಡೀನಿ ಅಂತ. ಅಲ್ಲಿಗೆ ಈ ಆರ್ ಏಡಿ ಸೇರಿಸಿ 18 ಏಡಿ ಲೆಕ್ಕ ಸಿಕ್ತು. ಅಲ್ಲಿಗೆ ಇವತ್ ಏಡಿ ಸಾರ್ ತಿನ್ನೋದು ನಾವೇ, ನಾಳೆ ಮಾಲಯ್ಯ ಅಂತ ಜಕ್ನಿ ಹೆಸರಲ್ಲಿ ಏಡಿ ಸಾರ್ ತಿನ್ನೋದು ನಾವೇ. ಮಾಲಯ್ಯ ಜಕ್ನಿಗೆ ಅನ್ನ ಹಾಕೋದು ಅಂತ ಮಾಡ್ತಾರೆ. ನಿಜವಾದ ಜಕ್ನಿ ಏನಾರು ಬಂತು ಅಂತ ಹೇಳಿದ್ರೆ ಎಲ್ಲ ಭಯಕ್ಕೆ ಸತ್ತೋಗ್ತಾರೆ. ಏನೋ ಹಿಂದಿನಿಂದ ನಡ್ಕೊಂಡ್ ಬಂದಿರೋದನ್ನ ಕ್ವಶನ್ ಮಾಡಿ ನಾವ್ ಈಗಿನ ಜನರೇಷನ್ ಅವರು ಬದುಕಕ್ಕಾಗುತ್ತಾ? ಜಕ್ನಿ ಹೆಸರಲ್ಲಿ ನಾವೊಂದೊಳ್ಳೆ ಊಟ ಮಾಡೋಣ. ಟಾಟಾ, ಬಾಯ್ ಬಾಯ್.